ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಪ್ರಭು, ಸೀತಾದೇವಿಗೆ ಮೀಸಲಾದ ಆಭರಣಗಳೆಲ್ಲ ಇದರಲ್ಲಿವೆ.
ಸೀತೆ, ಸಾಲಂಕೃತಳಾಗಿ ಈ ಅರಮನೆಯನ್ನು ಬೆಳಗುವ ಭಾಗ್ಯ ದೇವತೆಯಾಗಿ ನೀನಿಲ್ಲಿಗೆ ಬಂದವಳು. ನಿರಾಭರಣೆಯಾಗಿ ನಿನ್ನನ್ನು ಕಳುಹಿಸಲು ನನಗೆ ತುಂಬಾ ವ್ಯಥೆಯಾಗುತ್ತಿದೆ.
ತಂದೆಯ ಸ್ಥಾನದಲ್ಲಿರುವ ತಾವು ನನ್ನನ್ನು ಕ್ಷಮಿಸಬೇಕು. ಹೆಣ್ಣಿನ ನಿಜವಾದ ಆಭರಣಗಳು ಇವಲ್ಲ, ಬೇರೆಯೇ ಇವೆ.
ಈ ಅರಮನೆಯನ್ನು ಬೆಳಗುವ ದಿವ್ಯ ಆಭರಣ ನೀನು. ನೀನಿಲ್ಲದೆ ಈ ಅರಮನೆ ಬೋಳು ಕೊರಳಿನಂತಾಗಿದೆ.
ತಂದೆಯವರೇ, ಪತಿವ್ರತೆಯಾದವಳಿಗೆ ಪತಿಯೇ ಅಮೂಲ್ಯವಾದ ಆಭರಣವಲ್ಲವೇ?
ಸೀತೆ ಮಗಳೇ, ನನ್ನ ಸಮಾಧಾನಕ್ಕಾದರೂ ನೀನು ಈ
ಉಳಿದಂತೆ ಈಗ ನನ್ನ ಮೈಮೇಲಿರುವ ಅಲ್ಪ ಆಭರಣಗಳೇ ಸಾಕು.
ಹಾಗೆ ಆಗಲಿ.
ಭಲೆ ಸೀತೆ, ನಿನ್ನ ವಿವೇಕ ಅಭಿನಂದನಾರ್ಹ. ನೀನು ಮಹಾರಾಜರ ಮನಸ್ಸಿಗೆ ನೆಮ್ಮದಿಯನ್ನು ನೀಡಿದೆ. ನಿನ್ನ ಉತ್ತಮ ಗುಣಗಳನ್ನು ಪ್ರದರ್ಶಿಸಿದೆ. ನೀನು ತೆಗೆದುಕೊಂಡಿರುವ ಈ ಚೂಡಾಮಣಿ ನಿನ್ನ ಪಾತಿವ್ರತದ ಮಹಿಮೆಗೆ ಒಂದು ಸಂಕೇತವಾಗಲಿ ಮಗಳೇ.
ಆ ಸುಮಿತ್ರೆ ಅವಳೇನೆಂದಳು ಗೊತ್ತೇ?
ಹೇಳು ಕೈಕೇಯಿ, ಹೇಳು. ಕೌಸಲ್ಯ ಯಾವ ತಪ್ಪು ಮಾಡಿದ್ದಳು? ನಿನಗೆ ಏನು ಕೇಡು ಮಾಡಿದ್ದಳು? ಅವಳ ಮಗನಿಗೆ ಇಂತಹ ಶಿಕ್ಷೆ ಕೊಡುವ ದುಷ್ಟ ಆಲೋಚನೆ ನಿನಗೆ ಏಕೆ ಬಂತು? ನೀನು ಒಬ್ಬ ಹೆಣ್ಣಾಗಿ, ತಾಯಿಯಾಗಿ ಅವಳ ಸಂಕಟ ನಿನಗೆ ಅರ್ಥವಾಗಲಿಲ್ಲವೇ?
ಅದಕ್ಕೆ ಮಹಾರಾಣಿ, ನೀವು ಸವತಿಯರ ಮಾತಿಗೆ ಕಿವಿಗೊಡಬೇಡಿರೆಂದು ನಾನು ಮೊದಲೇ ಹೇಳಿದ್ದು. ಅವರ ಮಾತುಗಳನ್ನು ಕೇಳಿ ನೀವು ಕೆರಳಿ ಅಲ್ಲಿಂದ ಹೊರಟು ಬಿಟ್ಟಿರೇ.
ಮತ್ತಿನ್ನೇನು ಮಾಡಬೇಕಿತ್ತು ಮಂಥರೆ? ಅವರ ಮಾತುಗಳನ್ನು ಕೇಳಿಕೊಂಡು ಅಲ್ಲಿಯೇ ಇರಬೇಕಿತ್ತೆ?
ಹೌದು ಮಹಾರಾಣಿ, ನೀವು ಅಲ್ಲಿಯೇ ಇರಬೇಕಿತ್ತು. ವಶಿಷ್ಠರ ಹಿತ ನುಡಿ, ಕೌಸಲ್ಯ ಸುಮಿತ್ರೆಯರ ದುಃಖ ಮಹಾರಾಜರ ಮನಸ್ಸನ್ನು ಬದಲಾಯಿಸಿಬಿಟ್ಟರೆ.
ಆ ಭಯವಿಲ್ಲ ಮಂಥರೆ. ರಾಮ ಲಕ್ಷ್ಮಣರಾಗಲಿ ಸೀತೆಯಾಗಲಿ ತಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳುವುದಿಲ್ಲ. ನಿಸ್ಸಂಶಯವಾಗಿ ಅವರು ವನವಾಸಕ್ಕೆ ಹೋಗುತ್ತಾರೆ.
ಆದರೆ ಅದು ವಿಳಂಬವಾಗುತ್ತಿದೆಯಲ್ಲ, ಅದರಿಂದ ಅಪಾಯವಾಗಬಹುದಲ್ಲ.
ಅಪಾಯವೇ ಅಂದರೆ?
ರಾಮ ಹೊರಡುವ ಮೊದಲೇ ಭರತ ಬಂದು ಬಿಟ್ಟರೆ ನಮ್ಮ ಭರತ ರಾಮನನ್ನು ವನವಾಸಕ್ಕೆ ಹೋಗುವುದನ್ನು ತಡೆಯಬಹುದಲ್ಲವೇ?
ಹೌದು ಮಂಥರೆ, ಆ ಅಪಾಯವಿದೆ.
ಅದಕ್ಕೆ ನೀವು ಅಲ್ಲಿಯೇ ಇದ್ದು ಅವರನ್ನು ಆದಷ್ಟು ಬೇಗ ಅಲ್ಲಿಂದ ಹೊರಡಿಸಿ.
ನಿಜ ಮಂಥರೆ, ನೀನು ಹೇಳುತ್ತಿರುವುದು ನಿಜ. ನಾನು ಹಾಗೆಯೇ ಮಾಡುತ್ತೇನೆ.
ಮಾತೆ, ನಾವಿನ್ನು ಅರಣ್ಯಕ್ಕೆ ಹೊರಡಬೇಕು. ಆಕ್ರೋಶ ದ್ವೇಷಗಳಿಗೆ ಅವಕಾಶ ಕೊಡಬಾರದೆಂದು ಸಂಯಮಶೀಲೆಯಾದ ನಿಮಗೆ ನಾನು ಹೇಳಬೇಕಾಗಿಲ್ಲ.
ರಾಮ, ಪರೋಕ್ಷವಾಗಿ ನನ್ನನ್ನು ಸಹನೆಯಿಂದ ಇರು ಎಂದು ಹೇಳುತ್ತಿರುವೆಯಾ?
ಮಾತೆ, ಹದಿನಾಲ್ಕು ವರ್ಷಗಳ ಕಾಲ ನಿಮ್ಮ ಪಾದ ಸೇವೆ ಅವಕಾಶ ನಮಗೆ ತಪ್ಪಿ ಹೋಗುತ್ತದೆ. ತಮ್ಮ ನೆನಪು ಸದಾ ನಮ್ಮನ್ನು ಹರಿಸುತ್ತದೆ. ಹಾಗೆ ನಮ್ಮ ನೆನಪು ತಮಗೆ ಸಮಾಧಾನ ಸಂತೋಷ ತಂದುಕೊಡಲಿ ಎಂದು ನನ್ನ ಅಭಿಲಾಷೆ.
ಪ್ರಯತ್ನಿಸುತ್ತೇನೆ ರಾಮ, ಪ್ರಯತ್ನಿಸುತ್ತೇನೆ.
ಮಾತೆ, ನಾನು ವನವಾಸಕ್ಕೆ ಹೋಗುತ್ತಿರುವುದರಿಂದ ನನ್ನ ತಂದೆಯವರಿಗೆ ಅತ್ಯಂತ ದುಃಖ ಉಂಟಾಗಿದೆ. ತಾವು ಅವರಿಗೆ ಸಮಾಧಾನ ನೀಡಬೇಕು, ಅದು ತಮ್ಮ ಕರ್ತವ್ಯ ಮಾತೆ.
ತಂದೆ ತಾಯಿಯ ದುಃಖದ ಬಗ್ಗೆ ಯೋಚಿಸುತ್ತಿರುವೆಯಲ್ಲ, ನೀನು ಪಡಬೇಕಾದ ಕಷ್ಟಗಳ ಬಗ್ಗೆ ಯೋಚಿಸುವುದಿಲ್ಲವೇ ರಾಮ?
ಮಾತೆ, ತಮ್ಮ ದುಃಖದ ಭರದಿಂದ ತಂದೆಯವರ ಮೇಲೆ ಅಪ್ಪಿತಪ್ಪಿಯೂ ಅಸಮಾಧಾನ ಆಕ್ರೋಶದಿಂದ ನಡೆದುಕೊಳ್ಳಬಾರದು. ಇದು ನನ್ನ ಕೋರಿಕೆ ಮಾತೆ.
ಚಿಂತಿಸಬೇಡ. ದುರ್ವಿಧಿಯ ಸಂಕಲ್ಪದ ಆಟದ ಮುಂದೆ ಯಾರನ್ನಂದು ಏನು ಪ್ರಯೋಜನ? ನಾನು ನಿಮ್ಮ ತಂದೆಯ ಮೇಲೆ ಅಸಮಾಧಾನವನ್ನು ತೋರುವುದಿಲ್ಲ, ತೋರುವುದಿಲ್ಲ.
ಇಲ್ಲೇನು ನಡೆಯುತ್ತಿದೆ? ಪರಸ್ಪರ ವಿಯೋಗ ದುಃಖಗಳ ನಾಟಕವನ್ನಾಡುತ್ತಾ ವೃಥ ವಿಳಂಬ ಮಾಡುತ್ತಿರುವುದೇತಕ್ಕೆ?
ಪುತ್ರಿ ಸೀತೆ, ನಾನು ನಿನ್ನ ಬಳಿ ಕೆಲವು ಮಾತುಗಳನ್ನು ಹೇಳಬೇಕು. ಹೇಳಲೇ?
ಹೇಳಿ ಮಾತೆ, ನಿಮ್ಮ ಮಾತುಗಳು ನಾನು ವನವಾಸದಲ್ಲಿ ಹೇಗೆ ನಡೆದುಕೊಳ್ಳಬೇಕೆಂದು ಮಾರ್ಗದರ್ಶನ ನೀಡಲಿ.
ಪುತ್ರಿ, ದುಷ್ಟ ಸತಿಯರು ತಮ್ಮ ಪತಿಯು ದೃಢವಂತನಾದಾಗ, ಸಂಪತ್ತಿನಿಂದ ಕೂಡಿದಾಗ, ಅವರ ಅನುಕೂಲಕ್ಕೆ ನಡೆದುಕೊಂಡಾಗ ಮಾತ್ರ ಅವನನ್ನು ಪ್ರೀತಿಸುತ್ತಾರೆ, ಅವನ ಸೇವೆಯನ್ನು ಮಾಡುತ್ತಾರೆ.
ಆದರೆ ಅದೇ ಪತಿ ರೋಗಕ್ಕೆ ತುತ್ತಾದಾಗ, ಸಂಪತ್ತನ್ನೆಲ್ಲ ಕಳೆದುಕೊಂಡಾಗ ಅವನನ್ನು ಅಗೌರವದಿಂದ ಕಾಣುತ್ತಾರೆ, ಅವನನ್ನು ತಿರಸ್ಕರಿಸುತ್ತಾರೆ. ಅಂತಹ ಸತಿಯರು ಕೆಟ್ಟ ನಡವಳಿಕೆಯನ್ನು ಅವಲಂಬಿಸಿ ಕುಲ ಗೌರವವನ್ನೇ ಮರೆತು ಬಿಡುತ್ತಾರೆ.
ಮಾತೆ, ಅಂತಹ ಸ್ತ್ರೀಯರನ್ನು ನಾನು ನೋಡುವ ದೌರ್ಭಾಗ್ಯ ನನಗೆ ಬಾರದಿರಲಿ ಎಂದು ಹರಸಿ.
ಆದರೆ ಸಾಧ್ವಿಯ ಸ್ವಭಾವವೇ ಬೇರೆ. ಪತಿಯ ಸೇವೆಯೇ ಪವಿತ್ರ ಸೇವೆ ಎಂದು ಭಾವಿಸಿರುತ್ತಾರೆ. ತನ್ನ ಪತಿಯು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಎಂತಹ ಪರಿಸ್ಥಿತಿಯಲ್ಲೂ ಅವನನ್ನು ತಿರಸ್ಕರಿಸುವುದಿಲ್ಲ, ಅಗೌರವದಿಂದ ಕಾಣುವುದಿಲ್ಲ. ನನ್ನ ಪುತ್ರ ರಾಮ, ನಿನಗೆ ಅರಣ್ಯದಲ್ಲಿ ಯಾವ ಸುಖಭೋಗಗಳನ್ನು ನೀಡಲಾರ ಪುತ್ರಿ. ಅದಕ್ಕಾಗಿ ನನ್ನ ರಾಮನನ್ನು ತಿರಸ್ಕರಿಸಬೇಡ, ಅಗೌರವಗಳಿಂದ ಕಾಣಬೇಡ, ಕಾಣಬೇಡ.
ಇಲ್ಲ ಮಾತೆ, ಇಲ್ಲ. ನನ್ನಿಂದ ಎಂದೂ ಅಂಥ ಅಪಚಾರ ನಡೆಯುವುದಿಲ್ಲ. ಸಾಧ್ವಿಯಾದವಳು ಹೇಗೆ ನಡೆದುಕೊಳ್ಳಬೇಕೆಂದು ನನ್ನ ತಂದೆ ತಾಯಿಯವರು ಹೇಳಿದ್ದನ್ನು ನಾನು ತಿಳಿದುಕೊಂಡಿದ್ದೇನೆ.
ರಾಮಚಂದ್ರ, ವನವಾಸಕ್ಕೆ ತೆರಳಲು ವಿಳಂಬ ಮಾಡುತ್ತಾ ನನ್ನ ತಾಳ್ಮೆಯನ್ನು ಪರೀಕ್ಷಿಸುತ್ತಿರುವೆ.
ಇಲ್ಲ ಮಾತೆ, ನಾವು ಅರಣ್ಯದತ್ತ ಕೂಡಲೇ ಹೊರಡುತ್ತೇವೆ.
ಸುಮಂತ್ರ, ಸೀತಾ ರಾಮ ಲಕ್ಷ್ಮಣರು ಅಯೋಧ್ಯೆಯ ಎಲ್ಲೆಯನ್ನು ದಾಟುವವರೆಗೂ ರಥದಲ್ಲಿಯೇ ಪ್ರಯಾಣಿಸಲಿ. ಈಗಲೇ ರಥ ಸಿದ್ಧವಾಗಲಿ.
ಆಗಲಿ ಪ್ರಭು.
ರಾಮ.
ವೇಗವಾದ ಸವಾರರನ್ನು ಕೇಕೆಯ ರಾಜ್ಯಕ್ಕೆ ಕಳುಹಿಸಿ ಈಗ ಅಲ್ಲಿಂದ ಹೊರಟಿರುವ ಭರತ ಶತ್ರುಘ್ನರನ್ನು ಇನ್ನಷ್ಟು ಶೀಘ್ರವಾಗಿ ಕರೆತರಲು ಸಾಧ್ಯವಿಲ್ಲವೇ?
ಮಹಾಮಂತ್ರಿಗಳೇ, ರಥದ ಮೂಲಕ ಕೇಕೆ ರಾಜ್ಯದ ಪ್ರಯಾಣವೆಂದರೆ ಒಂದೆರಡು ದಿನಗಳಲ್ಲಿ ಮುಗಿಯುವುದಿಲ್ಲ, ವಾರವಾದರೂ ಬೇಕಾಗುತ್ತದೆ.
ಬೇರಾವ ಉಪಾಯವಿದೆ?
ವೇಗವಾಗಿ ಚಲಿಸುವ ಕುದುರೆಗಳಲ್ಲಿ ಒಬ್ಬೊಬ್ಬರೇ ಪ್ರಯಾಣಿಸಿದರೆ ಬೇಗ ಮುಟ್ಟಬಹುದು.
ಹಾಗೆಯೇ ಮಾಡಿ. ವೇಗದ ಕುದುರೆಗಳಲ್ಲಿ ಹೋಗಿ ರಥದಲ್ಲಿ ಬರುವ ಭರತನನ್ನು ಕುದುರೆಯ ಮೇಲೆ ಶೀಘ್ರವಾಗಿ ಇಲ್ಲಿಗೆ ಕರೆತಂದರಾಯಿತು.
ಆಗಲಿ ಮಹಾಮಂತ್ರಿಗಳೇ, ಪ್ರಯತ್ನಿಸುತ್ತೇನೆ.
ಓಹೋ, ಭರತನನ್ನು ಬೇಗ ಕರೆಸಿ ರಾಮಚಂದ್ರರ ವನವಾಸವನ್ನು ತಪ್ಪಿಸುವ ಪ್ರಯತ್ನ ನಡೆಯುತ್ತಿರುವಂತಿದೆ.
ಮುನೀಂದ್ರರಿಗೆ ವಂದನೆಗಳು.
ಏನಾಯಿತು ಮಹಾಮಂತ್ರಿ?
ರಥದ ವ್ಯವಸ್ಥೆಯನ್ನು ತಡಮಾಡುವುದರ ಮೂಲಕ ರಾಮನು ವನವಾಸಕ್ಕೆ ಹೊರಡುವುದನ್ನು ತಡಮಾಡಲು ಪ್ರಯತ್ನಿಸಿದೆ, ಆದರೆ ಸಾಧ್ಯವಾಗಲಿಲ್ಲ.
ಭರತ ಬೇಗ ಬರುವಂತೆ ಮಾಡಲು ಸಾಧ್ಯವಾಗಲಿಲ್ಲ ಅಲ್ಲವೇ?
ಅಹುದು ಪೂಜ್ಯರೇ, ರಾಮನು ವನವಾಸಕ್ಕೆ ಹೊರಡುವುದನ್ನು ತಡೆಯಲು ನಾವು ಮಾಡಿದ ಎಲ್ಲ ಪ್ರಯತ್ನಗಳು ವಿಫಲವಾಗಿದೆ.
ಬಹುಶಃ ನಮ್ಮ ನಿಮ್ಮ ಪ್ರಯತ್ನಗಳೆಲ್ಲ ಪ್ರಯೋಜನವಾಗುವುದಿಲ್ಲ. ಕೆಲ ಕಾಲ ತಡೆಯುವುದರಿಂದ ಏನಾಗಬಹುದು? ರಾಮನನ್ನು ತನ್ನ ನಿರ್ಧಾರದಿಂದ ಕದಲಿಸಲು ಸಾಧ್ಯವಿಲ್ಲ. ವ್ಯರ್ಥ ಪ್ರಯತ್ನ ಮಾಡದೆ ರಾಮ ಲಕ್ಷ್ಮಣರನ್ನು ಗಡಿ ದಾಟಿಸಿ ರಾಮನು ಬಯಸುವವರೆಗೂ ತಾವು ಅವರೊಂದಿಗೆ ಇರಬೇಕು.
ಆಗಲಿ ಪೂಜ್ಯರೇ, ನಾನು ರಾಮ ಲಕ್ಷ್ಮಣ ಸೀತೆಯರೊಡನೆ ಹೊರಡುತ್ತೇನೆ.
ಕಾರ್ಯಶೀಲರಾಗಿರಿ.
ರಾಮಚಂದ್ರ ಪ್ರಭು, ರಾಮಚಂದ್ರ ಪ್ರಭು, ನಮ್ಮ ಮಾತನ್ನೊಮ್ಮೆ ಕೇಳಿ.
ನೀವು ಎಲ್ಲಿ ಇರುತ್ತೀರೋ ನಾವು ಅಲ್ಲಿಯೇ ಇರುತ್ತೇವೆ.
ನೀವು ವನವಾಸ ಮಾಡಿದರೆ ನಾವು ವನವಾಸ ಮಾಡುತ್ತೇವೆ.
ನೀವೆಲ್ಲಿರ್ತೀರೋ ಅದೇ ಅಯೋಧ್ಯೆ. ನೀವಿಲ್ಲದ ಅಯೋಧ್ಯೆ ನಮಗೆ ಬೇಡ.
ನಾವು ನಿಮ್ಮ ಜೊತೆಯಲ್ಲೇ ಬರುತ್ತೇವೆ.
ಪ್ರಿಯ ಬಂಧುಗಳೇ, ತಮ್ಮೆಲ್ಲರ ಪ್ರೇಮಾದರಕ್ಕೆ ನಾನು ಋಣಿಯಾಗಿದ್ದೇನೆ. ತಾವೆಲ್ಲರೂ ನನ್ನ ಸಂತೋಷವನ್ನು ಬಯಸುತ್ತೀರಲ್ಲವೇ? ಹಾಗಾದರೆ ತಾವೆಲ್ಲರೂ ಇಲ್ಲಿಯೇ ಉಳಿಯಬೇಕು. ಅದೇ ನನಗೆ ಸಂತೋಷ, ತಮ್ಮೆಲ್ಲರಿಗೂ ಶ್ರೇಯಸ್ಕರ. ದಯಮಾಡಿ ಇದನ್ನು ನನಗಾಗಿ ನಡೆಸಿಕೊಡಿ.
ಶ್ರೀರಾಮಚಂದ್ರನಿಗೆ
ಜಯವಾಗಲಿ, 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 ಜಯವಾಗಲಿ.
ಶ್ರೀರಾಮ ತೆರಳಿದ ಕಾಡಿಗೆ ಕತ್ತಲಾಯ್ತು ಅಯೋಧ್ಯೆಗೆ.
ಅಯ್ಯೋ, ನನ್ನ ರಾಮ ಹೊರಟೇ ಹೋದನಲ್ಲ. ವಿಧಿಯೇ, ಇಂತಹ ದಾರುಣವಾದ ಪರಿಸ್ಥಿತಿ ಯಾವ ತಂದೆಗೂ ಬಾರದಿರಲಿ, ಬಾರದಿರಲಿ. ರಾಮ.
ಶ್ರೀರಾಮ ತೆರಳಿದ ಕಾಡಿಗೆ ಕತ್ತಲಾಯ್ತು ಅಯೋಧ್ಯೆಗೆ. ರಾಮ ತೆರಳಿದ ಕಾಡಿಗೆ. ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.